ನಮ್ಮ ತೋಟನೇ ಅಂದ್ಕೊಳ್ಳಿ, ಲೈನ್ ಹರ್ಕೊಂಡಿರುತ್ತೆ ಅಥವಾ ಏನೋ ಟ್ರಬಲ್ ಇರುತ್ತೆ, ಜಂಪ್ ಇರುತ್ತೆ ಅಥವಾ ಏನೋ ಇರುತ್ತೆ, ಅದು ಯಾರ ಕೆಲಸ?
ಹಾಂ,
ಅವನೇ ಹಾಕ್ಬೇಕು.
ಅದು ಡಿಪಾರ್ಟ್ಮೆಂಟ್ ಕೆಲಸ.
ನೀನ್
ಡಿಪಾರ್ಟ್ಮೆಂಟ್ ಕೆಲಸ.
ಹೌದು
ಮುಟ್ಟಂಗೆ ಇಲ್ಲ.
ಹಾಂ
ನೀನು
ಹೌದು,
ಹಾಂ ಬೆಸ್ಕಾಮ್ದೇ ಕೆಲಸ.
ನೀನು ಟ್ರಾನ್ಸ್
ಬೆಸ್ಕಾಮ್ದೇ ಕೆಲಸ.
ಹಾಂ, ಈಗ ಅಣ್ಣ ಅವ್ರು ಏನಾರ ಬಂದು ಹೋದ್ರೆ ಲೈನ್ಮ್ಯಾನ್ಗಳು, ನಾವು ಅವ್ರಿಗೆ ದುಡ್ಡು ಕೊಡ್ಬೇಕಾ ರೈತರಾಗಿ?
ಹೌದು, ಅವ್ರ ಕೆಲಸನೇ ಅದು. ಇಲ್ಲ, ಸಂಬಳ ಕೊಡೋದು ಯಾತಕ್ಕೆ ಅವರಿಗೆ?
ಹಾಂ,
ಸಂಬಳ ಕೊಡುತ್ತೆ, ಸಂಬಳದ ಮೇಲೆ ಕೆಲಸ ಮಾಡ್ತಾರೆ.
ಈಗ ಒಂದು ಟಿ ಸಿ ಏನಾರ ಸುಟ್ಟೋಗಿರುತ್ತಣ್ಣ, ಅದನ್ನ ಇಟ್ಟವ್ರು ನಾವು ದುಡ್ಡು ಕೊಡ್ಬೇಕಾ ಅವ್ರಿಗೆ?
ನಾವು ನಮ್ಮ ಬರಲ್ವಲ್ಲ
ಇಲ್ಲ, ಟಿ ಸಿ ಟಿ ಸಿ ಇಡೋದು ಅದ್ರದ್ದೇ ಅವ್ರದ್ದೇ ಕೆಲಸ.
ಮತ್ತೆ ಏನಕ್ಕೆ ಅವ್ರು ದುಡ್ಡು ಕೇಳ್ತಾರೆ?
ಅದು ಅದು ಲಂಚ ಅಂತ ಕೇಳ್ತಾರೆ.
ಲಂಚ.
ಹಾಂ,
ನಾವು ಕೊಡೋಕ್ಕಿದ್ದೀವಿ, ಕೊಡ್ತೀವಿ ಅಂತ ಅಂದ್ರೆ ಅವ್ರು ತಗೊಳಕ್ಕಿದ್ದೇ ಇರ್ತಾರೆ.
ಇದನ್ನ ಪ್ರತಿಯೊಬ್ಬರು ರೈತರು ಕೊಟ್ಟೇ ಕೊಡ್ತಾರೆ.
ಓ ಪ್ರತಿಯೊಬ್ರು ಹೌದು.
ನಾವು ಕೊಟ್ಟಿದ್ದೀವಿ, ನೀವು ಕೊಟ್ಟಿದ್ದೀವಿ, ಎಲ್ಲರೂ ಕೊಟ್ಟಿರ್ತಾರೆ, ಹೌದು ತಾನೇ?
ಹೌದು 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 ಹೌದು.
ಇದನ್ನ ತಡೆಯೋದು ಹೆಂಗೆ?
ನಮ್ಮ ಲೈನ್ ಕೆಲಸ ಮಾಡಕ್ಕೆಲ್ಲ ನಮ್ಗೆ ಬಾರಪ್ಪ, ಅದ್ರಾಗ ಏನ್ ಕೊಡ್ತೀವಿ ಮಾಡಿ ಹೋಗ್ತೀವಿ, ನಾವೇ
ಇದನ್ನು ತಡೆಯೋದ ನಾವು ನಮಗೆ
ಅದೇ ವೀಕ್ನೆಸ್ ಅವ್ರದ್ದು,
ಕೊಡ್ತೀವಿ.
ಕರ್ನಾಟಕ ವಿದ್ಯುತ್ ನಿಯಂತ್ರಣ
ಅದೇ ವೀಕ್ನೆಸ್.
ಹ್ಞೂ.
ಆಯೋಗ ಅಂತ ಒಂದು ಆಯೋಗ ಇದೆ ನಮಗೆ.
ಹಾಂ
ಈ ಆಯೋಗದ ಮುಂದೆ ಇವನ್ನೆಲ್ಲನೂ ಆ ಆಯೋಗ ಏನು ಹೇಳುತ್ತೆ, ಟ್ರಾನ್ಸ್ಫಾರ್ಮರ್ ಕೆಟ್ಟೋದ್ರೆ ಇಪ್ಪತ್ನಾ ಗ್ರಾಮಾಂತರ ಪ್ರದೇಶದಲ್ಲಿ ಎರಡು ದಿನಕ್ಕೆ ರೆಡಿ ಮಾಡಬೇಕು.
ಹಾಂ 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 ಹಾಂ
ಆಮೇಲೆ ಪಟ್ಟಣ ಪ್ರದೇಶದಲ್ಲಿ ಹನ್ನೆರಡು ಗಂಟೆ ಒಳಗೆ ರೆಡಿ ಮಾಡಬೇಕು.
ಹಾಂ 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 ಹ್ಞೂ
ಆಮೇಲೆ ರೈತ ಅನಿವಾರ್ಯ ಏನೋ ಬೆಳೆ ಮಾಡಿರ್ತೀನಿ, ಟ್ರಾನ್ಸ್ಫಾರ್ಮರ್ ಸುಟ್ಟೋಯ್ತು, ಆವಾಗ ನಾನು ಅರ್ಜಿ ಕೊಡಬೇಕು, ಈ ಟ್ರಾನ್ಸ್ಫಾರ್ಮರ್ ಸುಟ್ಟೋಗಿದೆ ನನ್ನ ಬೆಳೆ ಇದೆ ಅಂತ ಅಂದರೆ, ಅನಿವಾರ್ಯ ನನ್ನ ಬೆಳೆ ನಷ್ಟ ಆಯಿತು ಅಂತಂದರೆ ಅವನು ಆ ಬೆಳೆದ ನಷ್ಟ ಕಟ್ಟಿಕೊಡ್ಬೇಕು ಅವನು.
ಹ್ಞೂ ಹಾಂ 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 ಇಷ್ಟೊಂದೆಲ್ಲ ರೂಲ್ಸ್ ಇದ್ರು ನಾವು ಹೆಂಗೆ ವಸೂಲಿ?
ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ ಅಂತ ಎಮ್ ಜಿ ರೋಡಲ್ಲಿ
ಹಾಂ ಹ್ಞೂ
ಒಂದು ಸೆವೆನ್ ಸ್ಟೋರ್ ಏಳನೇ ಅಂತಸ್ತಲ್ಲಿ ಒಂದು ಇದೆ ನಮ್ಮದು.
ಹಾಂ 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 ಹಾಂ
ಅಲ್ಲಿ ನಾವು ಕೋಡಿಹಳ್ಳಿ ನಾವು ಮೀಟಿ ಈ ಮೀಟ್ರ್ ಕಿತ್ತಾಕ್ದೆವು ನಾವು.
ಹಾಂ
ಆವಾಗ ಮೀಟ್ರ್ ಅಳವಡ್ಸೋಕ್ಕೆ ರೈತರಿಗೆ ಪಂಪ್ ಸೆಟ್ಟಿಗೆ ಮೀಟ್ರ್ ಅಳವಡ್ಸೋಕ್ಕೆ ಬಂದರು.
ಹಾಂ
ಆ ಮೀಟ್ರ್ ಕಿತ್ತಾಕ್ದಂಥ ಸಂದರ್ಭ ಅಲ್ಲಿ ನಾವು ಅಲ್ಲಿ ಮೀಟಿಂಗ್ ಮಾಡ್ದೋ.
ಓ, ಇದು ರೈತರು ಮೀಟ್ರನ್ನ ಇಡೋಕೆ ಬಂದಿದ್ರಲ್ಲೇ.
ಇಡೋಕ್ಕಲ್ಲ ಒಂದು ಲಕ್ಷ ಮೀಟ್ರ್ ತಗೊಂಡೋಗಿ ಸುರಿದು ಬಂದಿದ್ದು.
ಹಾಂ
ಮನೆ ಮೀಟ್ರ್ ಕಿತ್ತಾಕ್ದೆವು ಆವಾಗ.
ವಾ ಹಾಂ
ಎಲ್ಲ ಅಲ್ಲಿ ಹಳ್ಳಿಲೂ ಮನೆ ಮೀಟ್ರ್ ಕಿತ್ತಾಕ್ದೆವು.
ಹಾಂ ಹ್ಞೂ
ಈಗಲೂ ಕೆ ಬಿ ಕ್ರಾಸ್ ಹತ್ರ ತಿಮ್ಲಾಪುರ ಇದೆಯಲ್ಲ, ಆ ಊರಿಗೆ ಲೈನ್ ಮ್ಯಾನ್ ಹೋಗಲ್ಲ,
ಹ್ಞೂ
ಕ್ಲಾಸ್ಗೆ ಹೋಗ ಬಿಳಿಗೆರೆ.
ಲೈನ್ ಮ್ಯಾನು ಕಲೆಕ್ಷನೇ ಮಾಡಲ್ಲ ಅಲ್ಲಿ.
ದುಡ್ಡು ಇವತ್ತು ಕಟ್ಟಲ್ಲ.
ಹಾಂ, ಅಷ್ಟೊಂದು ಜನಗಳು ಒಗ್ಗಟ್ಟಿದ್ಯಾ?
ಹ್ಮ್, ಬಿಳಿಗೆರೆ ಅಲ್ಲೆಲ್ಲ ಲೈಟ್
ಒಗ್ಗಟ್ಟು ಹೆಂಗಿದೆ,
ಹಾಂ
ಬಿಲ್ ಕಟ್ಟಕ್ಕಲ್ಲ.
ಯಾರ ಯಾರ್ಯಾರೋ ಬಂದು ಕಂಬ ಹತ್ತಿದ್ರೆ ಈ ಜಾಗ ನಮ್ಮದು, ನಮ್ಮ ಜಾಗದಲ್ಲಿ ಬ ಬರ್ಕೊಡ್ದು, ನೀನು ಲೈನ್ ಮ್ಯಾನ್ ಅಲ್ವಾ, ಲೈನ್ ಮೇಲೆ ವಾಪಸ್ ಹೋಗ್ಬೇಕು.
ಹಾಂ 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 ವಾ ಹಾಂ.
ಹ್ಞೂ, ಹೆಂಗಸರು.